Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟನ್ನ ಮಾಡ್ತಾ ಇದ್ದೆ. ಕೆಲವ್ರಿಗೆ ಉಪ್ಪಿಟ್ಟು ಅಂದರೆ ಅಷ್ಟಕ್ಕಷ್ಟೇ. ಸೊ ಮನೇಲಿ ತಿಂಡಿ ಉಪ್ಪಿಟ್ಟು ಅಂದರೆ ಉಪ್ಪಿಟ್ಟ ಅಂತ ಕೆಲವ್ರು ಹೇಳ್ತಾರೆ, ಕೆಲವರು ಕಾಂಕ್ರೀಟಾ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಬಿಸಿ ಉಪ್ಪಿಟ್ಟನ್ನ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ತರಕಾರಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡು ತಿಂದ್ರಂತೂ ಉಪ್ಪಿಟ್ಟು ತುಂಬಾ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ನನಗೂ ಅಷ್ಟೇ ಉಪ್ಪಿಟ್ಟು ಅಂದರೆ ಬಿಸಿದೇ ತಿನ್ನಬೇಕು, ಆರಿದ್ದು ತಿನ್ನೋದು ನನಗೂ ಇಷ್ಟ ಆಗೋದಿಲ್ಲ.
ಸೊ ಫ್ರೆಂಡ್ಸ್, ಇವತ್ತು ವೀಕೆಂಡು ಸ್ಯಾಟರ್ಡೇ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಅಂದರೆ ಬೇಗ ಆಗ್ಬಿಡುತ್ತೆ. ಸೊ ನಾನೆಲ್ಲಾದ್ರು ಫಂಕ್ಷನ್ಸ್ಗೆ ಹೋಗ್ಬೇಕಂದಾಗ ಈಸಿ ತಿಂಡಿ ಮಾಡಿಬಿಡ್ತೀನಿ, ಲೈಕ್ ಉಪ್ಪಿಟ್ಟು ಇಲ್ಲ ಅವಲಕ್ಕಿ ಉಪ್ಪಿಟ್ಟು ಆ ಥರ. ಸೊ ಇವಾಗಲೂ ಕೂಡ ಅಷ್ಟೇ, ಮಧ್ಯಾಹ್ನ ಒಂದು ಬರ್ಡೇ ಪಾರ್ಟಿ ಇದೆ. ನನ್ನ ದೊಡ್ಡಪ್ಪನ ಮೊಮ್ಮಗಳದು, ಮೊಮ್ಮಗಳಲ್ಲ ಮೊಮ್ಮಗಳದು. ಸೊ ನನಗೂ ಕೂಡ ಅವಳು ಮೊಮ್ಮಗಳಾಗ್ತಾಳೆ. ಸೊ ಒನ್ ಇಯರ್ದು ಬರ್ಡೇ ಪಾರ್ಟಿ. ನಾಮಕರಣ ಹಾಸನದಲ್ಲಿ ಆಗಿತ್ತು, ಆವಾಗಲೂ ಕೂಡ ಅಟೆಂಡ್ ಆಗಿದ್ದೆ ನಾಮಕರಣಕ್ಕೆ. ಇವತ್ತು ಬರ್ಡೇ. ಆ್ಯಕ್ಚುಲಿ ಅವ್ರದ್ದು ಜೂನ್ ಥರ್ಡೇ ಬರ್ಡೇ ಆಗೋಗಿದೆ, ಬಟ್ ವೀಕ್ ಡೇಸ್ ಅಲ್ವಾ, ಸೊ ಎಲ್ಲರೂ ಬ್ಯುಸಿ ಇರ್ತಾರೆ, ಆಫೀಸು ಅವ್ರ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ಕರೆದಿರ್ತಾರೆ, ಸೊ ಬರೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸ್ಯಾಟರ್ಡೇ ಇಟ್ಕೊಂಡಿದ್ದಾಳೆ ಇವಾಗ. ಸೊ ಆ ಫಂಕ್ಷನ್ನ ಮುಗಿಸ್ಕೊಂಡು ನಾವು ಊರಿಗೆ ಬೇರೆ ಹೋಗಬೇಕು. ನಾಳೆ ಇನ್ನೊಂದು ನಾಮಕರಣದ ಫಂಕ್ಷನ್ ಇದೆ, ನನ್ನ ಹಸ್ಬೆಂಡ್ ಮಾಮನ್ನ ಮೊಮ್ಮ ಮೊಮ್ಮಗಳದು, ನನ್ನ ಹಾಂ ಹೌದು ಮೊಮ್ಮಗಳದು. ಸೊ ಅದ್ರದ್ದು ನಾಮಕರಣದ ಫಂಕ್ಷನ್ ಇದೆ ನಾಳೆ. ಸೊ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದೀವಿ. ಸೊ ಇವಾಗ ಸೊ ನನ್ನ ಮಕ್ಕಳು ಕೂಡ ರೆಡಿ ಆಗಿದ್ದಾರೆ. ಬಾ ಚಿನ್ನಿ, ತೋರ್ಸು ನಿನ್ ಡ್ರೆಸ್.
ನೋಡಿ, ಇದು ಪಚನ ಕೊಚ್ಚಿದೆ ನನಗೆ.
ಡಾಲ್. ಸೊ ಈ ಡ್ರೆಸ್ನ ನಾನು ಅವ್ರಿಗೆ ಲೈಫ್ ಸ್ಟೈಲಲ್ಲಿ ತಗೊಂಡಿದ್ದು. ಓಕೆನಾ?
ಅಮ್ಮ, ಇದೇನು?
ಅವ್ರನ್ನ ರೆಡಿ ಮಾಡಿಬಿಟ್ರೆ ನಾನು ರೆಡಿ ಆದಂಗೆನೆ. ಇವ್ರದ್ದು ನೋಡಿ, ಓಕೆನಾ? ಓಕೆ.
ಇದು ಬಚ್ಚನ ಕೊಚ್ಚಿದ್ದು, ಇದು ತೋಳು.
ಸೊ ಈ ಡ್ರೆಸ್ಸು ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಡ್ರೆಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ಪ್ಯಾಂಟ್ ಬಂದ್ಬಿಟ್ಟು ಪ್ಲಾಜೋ ಪ್ಯಾಂಟು ಆ್ಯಂಡ್ ದುಪ್ಪಟ್ಟ ತೋರಿಸ್ತೀನಿ. ಸೊ ಇದು ದುಪ್ಪಟ್ಟ ತುಂಬಾನೇ ಚೆನ್ನಾಗಿದೆ, ಸಕ್ಕತ್ತಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾನೇ ಚೆನ್ನಾಗಿದೆ. ಸೊ ಇವಾಗ ರೆಡಿ ಆಗಬೇಕು. ಸೊ ಇವಾಗ ನಾನು ಮಾಯಿಶ್ಚರೈಸರ್ ಹಚ್ತಾ ಇದ್ದೀನಿ. ನಾನು ಹಚ್ಚೋದು ಲಾರಿಯಲ್ ಅವ್ರದ್ದು. ಸೊ ಪ್ರೈಮರ್ ಮೆಬಿಲಿಯನ್ ಅವ್ರದ್ದು.
ನೆಕ್ಸ್ಟ್ ನನ್ನ ಫೇವ್ರೆಟ್ ಫೌಂಡೇಶನ್, ಇದು ಕೂಡ ಅಷ್ಟೇ ಮೇಬಿಲಿನ್ ಅವ್ರದ್ದೇ. ಸೊ ಕಣ್ಣಿಗೆ ಐಲೈನರ್, ಇದು ನನಗೆ ತುಂಬಾ ಇಷ್ಟ. ಐಲೈನರ್ ಬಂದು ನಾನೇನು ಫೌಂಡೇಶನ್ ಪೌಡರ್ ಏನು ಹಾಕಲ್ಲ, ಬರೀ ಜಸ್ಟ್ ಕ್ರೀಮ್ ಅಷ್ಟೇ ಹಾಕೋದು.
ಸೊ ಮೇಕಪ್ ಅಂದರೆ ಕನ್ಸಿಲರು, ಐಲೈಟರು ಎಲ್ಲ ಹಚ್ಕೋಬೇಕು. ಬಟ್ ನಾನು ಅದೆಲ್ಲ ಏನೂ ಹಚ್ಕೊಳ್ಳೋದಿಲ್ಲ. ಸೊ ಜಸ್ಟ್ ಸಿಂಪಲ್ ಮೇಕಪ್ ಮಾಡ್ಕೊತಾರದು. ಸೊ ಐಲೈನರ್ ಹಚ್ಕೊಂಡಾದ್ಮೇಲೆ ಇವಾಗ ನಾನು ಲಿಪ್ಸ್ಟಿಕ್ನ ಹಚ್ಕೊತಾ ಇದ್ದೀನಿ.
So next come bindi. So finally makeup set spray. Watch.
Finally ನಾನು ಬರ್ಡೇ ಪಾರ್ಟಿಗೆ ರೆಡಿ ಆದೆ and this is my outfit. ನಾವು ರೆಡಿಯಾಗಿ ಹೊರಡೋಷ್ಟಿಗೆ around eleven thirty eleven forty five ಆಯಿತು. ನಮ್ಮನೆಯಿಂದ ಬರ್ಡೇ ಪಾರ್ಟಿ ಹಾಲ್ ಬಂದುಬಿಟ್ಟು almost one one and half hours ತೊಗೊಳುತ್ತೆ. So party hall ಇದ್ದಿದ್ದು ಮಾರತಳ್ಳಿಯಲ್ಲಿ.
Nidhi, Ayyappa, ಇರು ಇರು,
ಹಿಂಗಾಯ್ತಮ್ಮ. ಅಮ್ಮ
ಚೆನ್ನಾಗಿದೆ ಚಾಕ್ಲೇಟು. ಹಾಂ, ಓಕೆ.
ಅಮ್ಮ ಅಮ್ಮ ಅಮ್ಮ
ನಾನು ಸತ ಮ್ಯಾಂಗೋ ಬೈಟ್ ತಿಂತಾ ಇದ್ದೀನಿ. ಸಖತ್ ಬಿಸಿಲಿದೆ ಆಚೆ ಕಡೆ, ಏನಾರು ತಣ್ಣಗೆ ತಿನ್ ಕುಡಿಬೇಕು ಅಂತ ಅನ್ನಿಸ್ತಾ ಇದೆ.
ಬೈ ಬೈ.
ಸೊ ಮ್ಯಾಂಗೋ ಬೈಟ್ ಇತ್ತು, ತಿಂತಾ ಇದ್ದೀವಿ ಎಲ್ಲರೂ.
ಸೊ ವೀಕೆಂಡ್ಸ್ ಅಂದರೆ ಟ್ರಾಫಿಕ್ಕು ತುಂಬಾ ಕಮ್ಮಿ ಇರುತ್ತೆ. ನಾವು ಸತ ಬೇಗನೆ ರೀಚ್ ಆದ್ವಿ ಪಾರ್ಟಿ ಹಾಲ್ನ. So Marathahalli, Electronic City, Whitefield ಕಡೆ ಹೋಗ್ಬಿಟ್ರಂತೂ ಎರಡೂ ಕಡೆ ಸಾಫ್ಟ್ವೇರ್ ಕಂಪನೀಸು ಇಲ್ಲಾಂದರೆ ಅಪಾರ್ಟ್ಮೆಂಟ್ಸ್ಗಳು ಇರುತ್ತೆ. ಸೊ ನಾವು ಹೋಗಿದ್ದ ರೋಡಲ್ಲಂತೂ ಬರೀ ಸಾಫ್ಟ್ವೇರ್ ಕಂಪನೀಸೇ, ಎಲ್ಲ ಬಿಲ್ಡಿಂಗ್ಸು ತುಂಬಾ ಚೆನ್ನಾಗಿದೆ. ಸೊ ಹಾಗೆ ನೋಡ್ಕೊತ ಪಾರ್ಟಿ ಹಾಲ್ನ ನಾವು ರೀಚ್ ಆದ್ವಿ.
ಹೋಗಿದ ತಕ್ಷಣವೇ welcome drinks, snacks ಎಲ್ಲ ಇತ್ತು. ಸೊ ಇವ್ರ ಮಗಳದೇ ಬರ್ಡೇ ಇದ್ದಿದ್ದು. ಇವರು ನನಗೆ ಅಕ್ಕ ಆಗಬೇಕು, ಇವ್ರ ಮೊಮ್ಮಗಳದೇ ಬರ್ಡೇ. ಸೊ ನನಗೂ ಸತ ಮೊಮ್ಮಗಳೇ ಆಗಬೇಕು. ಪಾಪು ಬಂದುಬಿಟ್ಟು, ಪಾಪು ಹೆಸರು ಬಂದು ಲಹನ್ವಿ. ಸೊ ಡೆಕೋರೇಷನ್ನು ಅಷ್ಟೇ ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ಸಖತ್ ಇಷ್ಟ ಆಗೋಯ್ತು.
ಹಂಗೆ ಮುದ್ದು ಮಾಡು. ಕೂತ್ಕೊಳ್ಳು. ನಗ್ತಾ ಇದೆಯಾ ಪಾಪು? ಹೌದಾ?
ಪಾಪು ಒಂಚೂರು ಅಳೋದಾಗಲಿ ರಗಳೆ ಮಾಡೋದಾಗಲಿ ಏನೂ ಮಾಡ್ತಾ ಇದ್ದಿಲ್ಲ, ಸುಮ್ಮನೆ ಕೂತಿತ್ತು. ಕೆಲವು ಮಕ್ಕಳಿಗೆ ಆ ಥರ ಫ್ರಾಕ್ ಹಾಕ್ಬಿಟ್ರಂತೂ ಬರೀ ಅಳೋದೇ ಮಾಡ್ತವೆ.
ಓಕೆ, ನೋಡೋದೆ ಚಂದ ನೋಡ್ತಾ ಇದೆ ಪಾಪು.
ಕೇಕೆಲ್ಲ ಕಟ್ ಮಾಡಾದಮೇಲೆ ನಾವು ಸತ ಪಾಪುಗೆ ವಿಶ್ ಮಾಡಿ ಗಿಫ್ಟ್ ಕೊಟ್ಟು ಫೋಟೋ ಎಲ್ಲ ತೆಗೆಸ್ಕೊಂಡ್ವಿ. ಮಕ್ಕಳಿಗೆ ಬರ್ಡೇ ಅಂದರೆ ಅಷ್ಟು ಇಷ್ಟ, ಯಾಕೆಂದರೆ ರಿಟರ್ನ್ ಗಿಫ್ಟ್ಸ್ ಸಿಗುತ್ತೆ ಅಂತ. ಅವ್ರಿಗೆ ಏನು ಕ್ಯೂರಿಯಾಸಿಟಿ ಅಂದರೆ ರಿಟರ್ನ್ ಗಿಫ್ಟು ಏನಿದೆ ಅಂತ ನೋಡಿಬಿಡ್ಬೇಕು, ಅಲ್ಲೇ ನೋಡಿಬಿಡ್ಬೇಕು. ಸೊ ತಗೊಂಡು ರಿಟರ್ನ್ ಗಿಫ್ಟ್ಸ್ನ ಊಟಕ್ಕೆ ಹೋದ್ವಿ. ಊಟಕ್ಕೆ ಒಬ್ಬಟ್ಟಿನ ಊಟ. ಕೇಕು ಅಷ್ಟೇ ತುಂಬಾ ಚೆನ್ನಾಗಿತ್ತು, mango flavour, home made cake, ಅವ್ರ ಫ್ರೆಂಡೇ ಮಾಡಿದ್ದಂತೆ. ಸೊ ಊರಿಗೆ ಹೋಗಿಲ್ಲ ಅಂದಿದ್ರೆ ಅಲ್ಲೇ ಒಂದು ಸ್ವಲ್ಪ ಹೊತ್ತು ಟೈಮ್ನ ಸ್ಪೆಂಡ್ ಮಾಡ್ಬೋದಾಗಿತ್ತು.
ಅಯ್ಯೋ, ಎಷ್ಟು ಬಿಸಿಲಿದೆ, ನನ್ನ ಮಖಕ್ಕೆ ಬಿಸಿಲು ಹೊಡಿತಾ ಇದೆ.
ಹ್ಞೂ,
ಅಯ್ಯಪ್ಪ,
ಈ ಕಡೆ ಕೂತ್ಕ,
ಆ ಇವಳು ಕೂತಿದ್ದಾಳೆ.
ಒಬ್ಬರು ನನ್ನ ಕಡೆ ಕೊಡು.
ಬಾಚಿನಿ ಈ ಕಡೆ ಎಲ್ಲ, ನಾನೊಂಚೂರು ಈ ಕಡೆ ಕೂತ್ಕೊಳ್ತೀನಿ. ಬಿಸಿಲು ಅದಕ್ಕೆ ಹೊಡಿತಾ ಇದೆ.
ಬಾ, ನಿಲ್ಲು.
ಪಂಚಿ ಬಾರ ಮತ್ತೆ.
ಇಲ್ಲ ಇಲ್ಲ.
ಇಲ್ಲಿಂದಲೇ ಜಾಮ್ ಇರುತ್ತೆ ಕಣ.
ಸರಿ, ಎಲ್ಲಿ ಹೋಗ್ತಾ ಇದೆ ಸರಿ?
ಮೂವತ್ತು ಮೂವತ್ತು.
ಊರು ಬರ್ತಡೇ ಚೆನ್ನಾಗಾಯ್ತಾ ಪಾಪುದು? ಗಿಫ್ಟ್ ಚೆನ್ನಾಗಿದ್ಯಾ?
ಏನು ಏನು ಊಟ?
ಒಬ್ಬಟ್ಟು, ಒಬ್ಬಟ್ಟಿನ ಊಟ ಚೆನ್ನಾಗಿತ್ತು ಊಟ ಎಲ್ಲ.
ಹಾ ಹಾ
ಅಯ್ಯೋ, ಅಲ್ಲೇ ಟ್ರಾಫಿಕ್ ಜಾಮು ಪಂಚಿ.
ಅಮ್ಮ ಅಮ್ಮ ಮಾಡು ಒಂದ್ಸತಿ
ಹಾ, ಮಾಡ್ತೀನಿ ಮಾಡ್ತೀನಿ.
ಹೊರಟು ಅಂತ.
ಹಾ, ಮಾಡ್ತೀನಿ.
ಯಾರಮ್ಮಗೆ ಇವರು?
ಹಾ.
ಡುಮ್ಮು ಡುಮ್ಮು ಬಾಚಿ ಮಾಡುವ.
ತಾಚಿ ಮಾಡವ, ಬಿಸಿಲು ಹಿಂದೆ ಮಲ್ಕ ಹಂಗೆ ತಾತನ ಮೇಲೆ ನಿಧಾನಕ್ಕೆ ಹೊರ್ಕೋಬೇಕು.
ಹಿಂಗೆ ಹೊರಟ್ಕೆ ಹಿಂಗೆ ಹಿಂಗೆ.
ಅಂಕಲು ಬೆಂಗಳೂರಿಗೆ ಬಂದಿದ್ದರು. ನಮ್ಮ ಜೊತೆನೇ ಅರಸೀಕೆರೆಗೆ ರಿಟರ್ನ್ ಕೂಡ ಆದರು. ಅವರು ಅಲ್ಲಿಂದ ಹಾಸನ್ಗೆ ಹೋದರು. ಸೊ ಮಕ್ಕಳಂತೂ ಮಲಗಲೇ ಇಲ್ಲ, ಆಟ ಆಡಿಕೊಂಡು ಕಾರಲ್ಲಿ ನಮ್ಮ ಅಂಕಲ್ ಜೊತೆ ಮುಂದ್ಗಡೆಯಿಂದ ಹಿಂದ್ಗಡೆ ಬರೋದು, ಹಿಂದ್ಗಡೆಯಿಂದ ಮುಂದ್ಗಡೆಗೆ ಹೋಗೋದು, ಈ ಥರ ಆಟ ಆಡ್ತಾಯಿದ್ರು. ನಮಗೂ ಸತ ಅಂಕಲ್ ಇದ್ದಿದ್ದು ಒಂದೊಳ್ಳೆ ಕಂಪ್ನಿ ಸಿಕ್ತು.
ಸೊ ಕಂಟಿನ್ಯೂಸ್ ಆಗಿ ಜರ್ನಿ. ಬೆಳಗ್ಗೆ ಬರ್ಡೇ ಪಾರ್ಟಿ ಆಯಿತು, ಅಲ್ಲಿಂದ ಬಂದು ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿ ಹೊರಟೇ ಬಿಟ್ವಿ. ಈಗ ತುರುವೇಕೆರೆ ಹತ್ರ ಟೀ ಕುಡಿತಾ ಇದ್ದೀವಿ. ಸಖತ್ತು ಟಯರ್ಡ್ ಆಯಿತು ಬೆಳಗ್ಗೆ ಅಲ್ಲಿ ಬರ್ಡೇ ಫಂಕ್ಷನ್ ಮುಗಿಸ್ಕೊಂಡು ಈಗ ಊರು.
ಇದು ತಂಗಿ ನಮ್ಮ ಅಕ್ಕ ಇದು ಇದು ನನ್ನ ತಂಗಿ ಇದನ್ನ ಇದು ಕೂತು ನೀ ಕುಡಿತಾನೆ, ನೀ ಕುಡ್ತೀನಿ ಮತ್ತೆ ಊದೋತಿದ್ದೀನಿ ಎಲ್ಲ ಬರ್ತಿದ್ದೀನಿ.
ಚಂದ ತಲೆ ಬರ್ತಾ ಇದೆ ಪಾಪ.
ಇಚ್ಛೆ ಎಲ್ಲ ನಮಗೆ ಕೊಟ್ಟುಬಿಟ್ಟಿದ್ದಾರೆ. ಬಹಳ ಖುಷಿ ಆಯ್ತು. ಅದೆಲ್ಲ ನೋಡಿದಾಗ ಒಂಥರ ಖುಷಿ ಇದೆ, ಬಟ್ ಸ್ವಲ್ಪ ಕಷ್ಟ ಆಗುತ್ತೆ.
ಇದು ನಮ್ಮನೆ ರಣಧೀರ, ರಣಧೀರ ಇದು.